ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಕಾರ್ಯಕ್ರಮ 2025 ಕಾರ್ಯಕ್ರಮ ದಿನಾಂಕ 25/12/2024ರಿಂದ ಪ್ರಾರಂಭಗೊಂಡು 2/1/2025ರವರೆಗೆ ನೆರವೇರ್ತದೆ. 25/12/2024ರಂದು ರೈತರಿಗಾಗಿ ಆಧುನಿಕ ಕೃಷಿ ಅನ್ನುವಂಥ ವಿಷಯವನ್ನು ಇಟ್ಕೊಂಡು ರೈತರಿಗೆಲ್ಲರಿಗೂ ಅದರ ಬಗ್ಗೆ ಅರಿವು ಮೂಡಿಸುವುದಕ್ಕಾಗಿ ಸಾವಯವ ಕೃಷಿ ಮಿಷನ್ನಿನ ನಿಗಮದ ಅಧ್ಯಕ್ಷರಾದ ಶ್ರೀ AS Anand ಅವರು ಹಾಗೂ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ PL Patil ಅವರು ಆಗಮಿಸಲಿದ್ದಾರೆ. ಆನಂತರ 26/12/2024ರಂದು ವಿದ್ಯಾರ್ಥಿಗಳಿಗಾಗಿ ಜ್ಞಾನಾರಾಧನೆ ಅನ್ನುವಂಥ ವಿಷಯವನ್ನು ಚರ್ಚಿಸಲಾಗ್ತದೆ. ಆ ದಿನ ವಿದ್ಯಾರ್ಥಿಗಳು ಸಾಕಷ್ಟು ಜನ ಸೇರ್ತಾರೆ. ಆ ದಿನ ಶ್ರೀ ಮಹೇಶ್ ಮಾಸ್ಯಾಳ್ ಅಂತೇಳಿ ಅನುಭವಿ ಉಪನ್ಯಾಸಕರು ಬಂದು ಜ್ಞಾನಾರಾಧನೆಯ ಬಗ್ಗೆ ಮಾತನಾಡ್ತಾರೆ. ಇನ್ನು 27/12/2024ರಂದು ಹಳ್ಳಿಗಳ ಸಂಸ್ಕೃತಿ, ಹಳ್ಳಿಗಳಲ್ಲಿ ಜನರ ಮಾನಸಿಕ ಭಾವನೆಗಳು, ಸಾಂಸ್ಕೃತಿಕ ಭಾವನೆಗಳನ್ನು ಅದ್ರ ಬಗ್ಗೆ ವಿವರವಾಗಿ ಹೇಳುವುದಕ್ಕಾಗಿ ಜಾನಪದ ಕೃಷಿಕರಾದ ಶ್ರೀ ಸಿದ್ದಪ್ಪ ಬಿದಿರಿಯವರು ಆ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸ್ತಾರೆ. 28/12/2024ರಂದು ಯೋಗ ಜೀವನ, ಅಪ್ಪುಗಳ ಜೀವನ ಅಂದರೆ ಯೋಗ ಜೀವನ, ಆ ಜೀವನದ ಬಗ್ಗೆ, ಯೋಗದ ಬಗ್ಗೆ ತಿಳಿಸ್ಕೊಡೋದಕ್ಕಾಗಿ ಎಸ್ ವ್ಯಾಸ ಸಂಸ್ಥೆಯ ಕುಲಪತಿಗಳಾದ ಶ್ರೀ HR Nagendra G ಅವರು ಉದ್ಘಾಟಕರಾಗಿ ಆಗಮಿಸ್ತಾರೆ. ಆ ದಿವಸ ಉಪನ್ಯಾಸಕರಾಗಿ ನಮ್ಮವರೇ ಆದ ಡಾಕ್ಟರ್ ಪ್ರಶಾಂತ್ ಕಟ್ಕೋಳ್ ಅವರು ಉಪನ್ಯಾಸಕರಾಗಿ ಆಗಮಿಸ್ತಾರೆ. ಇನ್ನು 29/12/2024ರಂದು ಮಾತೃಭಕ್ತಿ, ತಾಯಂದಿರಿಗಾಗಿ ಮತ್ತು ಮಕ್ಕಳು ತಾಯಿ ತಂದೆಯ ಸೇವೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸುವುದಕ್ಕಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ಆಗಮಿಸ್ತಾರೆ. ಇನ್ನು 30/12/2024ರಂದು ಜಾಗತಿಕ ತತ್ವಚಿಂತನೆಗಳು ಅನ್ನುವಂಥ ವಿಷಯವನ್ನು ಅದರ ಬಗ್ಗೆ ತಿಳಿವು ಮೂಡಿಸಲಿಕ್ಕೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಕೃಷ್ಣ ದೀಕ್ಷಿತ್ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಆ ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಪೂಜ್ಯರಾದ ಗದುಗಿನ ಸದಾಶಿವಾನಂದ ಸ್ವಾಮೀಜಿಯವರು ಆಗಮಿಸಲಿದ್ದಾರೆ. ಇನ್ನು 31/12/2024ರಂದು ಸೇವಾಭಾವ ಅನ್ನುವಂಥ ವಿಷಯ, ಆ ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಹೆಸ್ಕಾಂ ವಿಭಾಗದ ಮುಖ್ಯಸ್ಥರಾದ ಶ್ರೀ ಮಾಂತೇಶ್ ಬೀಳಗಿ ಅವರು ಆಗಮಿಸಲಿದ್ದಾರೆ. ಇನ್ನು 1/12/2025ರಂದು ದೀಪ ನಮನ, ಆ ದಿವಸ ಗುರುಗಳ ಬದುಕಿನ ಬಗ್ಗೆ ಮಾತನಾಡಲಿಕ್ಕೆ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದ ಶ್ರೀ ಗೋರೂರು ಚನ್ನಬಸಪ್ಪನವರು ಆಗಮಿಸಲಿದ್ದಾರೆ. ಅವರು ಹಾಗೂ ಇನ್ನಿತರ ಅನೇಕ ಪೂಜ್ಯರು ಸಹಿತ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇನ್ನು 2/1/2025ರಂದು ಪುಷ್ಪ ನಮನ, ಗುರುಗಳಿಗೆ ಪುಷ್ಪವನ್ನು ನಮನ ಮಾಡುವುದು, ಪುಷ್ಪಗಳನ್ನು ಅರ್ಪಿಸಿ ನಮಿಸುವುದು ಪುಷ್ಪ ನಮನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಪೂಜ್ಯರು, ಉದಾಹರಣೆಗಾಗಿ ಪೂಜ್ಯ ಸುತ್ತೂರು ಜಗದ್ಗುರುಗಳವರು, ತುಮಕೂರಿನ ಸಿದ್ಧಗಂಗಾ ಮಠದ ಪೂಜ್ಯರು, ಕನೇರಿಯ ಕಾಡಸಿದ್ದೇಶ್ವರ ಮಠದ ಪೂಜ್ಯರು, ಇಳಕಲದ ಪೂಜ್ಯರು ಹಾಗೂ ಭಾಲ್ಕಿಯ ಶ್ರೀಗಳವರು ಸೇರಿ ಆ ದಿನ ಒಂದು 500 ಜನ ಪೂಜ್ಯರು ಆಗಮಿಸುವ ನಿರೀಕ್ಷೆ ಇದೆ. ಜೊತೆಗೆ ನಮ್ಮ ನಾಡಿನ ಸಚಿವರು, ಸಂಸದರು, ಶಾಸಕರು, ಅಧಿಕಾರಿಗಳು ಹಾಗೂ ರಾಜ್ಯ ಹೊರ ರಾಜ್ಯದ ಎಲ್ಲ ಸದ್ಭಕ್ತರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಆ ದಿನ ಎಲ್ಲರೂ ಪುಷ್ಪವನ್ನು ಅರ್ಪಣೆ ಮಾಡುವುದು ಕಾರ್ಯಕ್ರಮ. ಇನ್ನು ಪ್ರತಿದಿನ ಸಾಯಂಕಾಲ 5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ರೀ. ಆದ ನಂತರ ಎಲ್ಲರಿಗೂ ದಾಸೋಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಬರಲಿಕ್ಕೆ ಬಸ್ಗಳ ಮತ್ತು ರಿಕ್ಷಾ ಹಾಗೂ ಇನ್ನಿತರ ವಾಹನಗಳ ವ್ಯವಸ್ಥೆಯನ್ನು ಸಹಿತ ಮಾಡಲಾಗಿದೆ. ಕಾರ್ಯಕ್ರಮದ ಸ್ಥಳ ಚಿಕ್ಕದಾಗಿರುವುದರಿಂದ ಆದಷ್ಟು ಎಲ್ಲ ಸದ್ಭಕ್ತರು 4:45ಕ್ಕೆ ಬಂದರೆ ಕಾರ್ಯಕ್ರಮ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಕಾರ್ಯಕ್ರಮದಲ್ಲಿ ಮತ್ತೇನಾದರೂ ಬದಲಾವಣೆಗಳಾದಲ್ಲಿ ನಾವು ಪ್ರಕಟಣೆಯ ಮೂಲಕ ತಿಳಿಸ್ತೀವಿ ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಎಲ್ಲ ಕಡೆಗೆ ಪ್ರಚಾರ ಮಾಡುವ ಈ ಪ್ರಚಾರ ಸಮಿತಿಯ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ ಎಲ್ಲರಿಗೂ ಶರಣು ಶರಣು.
ಪ್ರಣಕ್ಕೆಯನ್ನು ಭಕ್ತಿ ನಮನಗಳನ್ನು ಸಲ್ಲಿಸಿ, ಇವತ್ತು ಪ್ರಚಾರ ಸಮಿತಿಯ ಸದಸ್ಯರು, ನಾವು ಮಾಧ್ಯಮದವರು ಅಂತಿದ್ದೀವಿ ಇಷ್ಟನ್ನ, ಅದನ್ನು ಬಿಟ್ಟು ಇನ್ನು ಆಶ್ರಮದ ಸದಸ್ಯರಾದ್ರಿ ನೀವೆಲ್ಲ, ನೀವು ನಮ್ಮವರೇ ಆದರೆ, ಭಾಳ ಆತ್ಮೀಯರಾದರೆ. ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಇಲ್ಲಿ ನಾಳಿಂದ ಅಂದರೆ 25ನೇ ತಾರೀಕಿನಿಂದ ಜನವರಿ 2ನೇ ತಾರೀಕಿನವರೆಗೆ ಇಲ್ಲೊಂದು ಜ್ಞಾನ ಯಜ್ಞ ನಡೀತಾ ಇದೆ. ಜ್ಞಾನಯಜ್ಞ, ಅನ್ನದಾನ ಯಜ್ಞ, ಎಲ್ಲರೂ ಬಂದು ಇಲ್ಲಿ ಕೂಡುವುದು, ನಮ್ಮ ನಮ್ಮ ವಿಚಾರ ಹಂಚಿಕೊಳ್ಳೋದು, ಗುರುದೇವರ ಬದುಕನ್ನು ಆರಾಧಿಸುವುದು, ಇದೆಲ್ಲ ಕಾರ್ಯಕ್ರಮ ನಾಳಿಂದ ಶುರುವಾಗ್ತಾ ಇದೆ. ಈ ಅಪ್ಪಗಳು ಪ್ರಚಾರ ಸಮಿತಿಯಿಂದ ಬಹಳ ದೂರಿದ್ರು, ಈ ಪ್ರಚಾರಕ್ಕಿದ್ದರು. ಆದ್ರೆ ನಾವು ಏನು ಮಾಡಬೇಕಾಗಿದೆ ಅಂದ್ರೆ, ಅಪ್ಪಗಳದ ಪ್ರಚಾರ, ಅವರ ತತ್ವವನ್ನು ತಿಳಿಸ್ಬೇಕಾಗಿದೆ, ಇಷ್ಟೇ ಜನತೆಗೆ ಮುಟ್ಟಿಸ್ಬೇಕಾಗಿದೆ. ಆ ವಿಚಾರದಲ್ಲಿ ಇವತ್ತು ನಿಮ್ಮೆಲ್ಲರನ್ನ ಕರೆದು ಮುಟ್ಟಿಸುವಂಥ ಕಾರ್ಯ ಮಾಡ್ತೀರಿ ಅನ್ನಂತ ತಾವೆಲ್ಲರೂ ಹೇಳಿರಿ. ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ, ನಾಳೆಗೆ ಒಬ್ಬೊಬ್ಬರು ವಿಶೇಷ ವ್ಯಕ್ತಿಗಳು ಬರ್ತಾರೆ, ಅದರ ಜೊತೆಗೆ ವಿಶೇಷವಾದ ಸ್ವಾಮೀಜಿಯವರು ಭಾಗವಹಿಸ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲಿ 9 ದಿನಗಳ ಕಾಲ ಇದು ಅತ್ಯಂತ ಶ್ರೇಷ್ಠವಾದ ಕಾರ್ಯ ನಡೀತದ. ಇಲ್ಲಿ ಯಾರು ಸ್ವಾಗತ ಮಾಡ್ತಾರಂದ್ರ, ಇಲ್ಲಿ ಆಶ್ರಮದವರು ಅಲ್ಲಿ ಗೇಟಿಗೆ ಯಾರು ಇರ್ತಾರೆ ಅವರೇ ಸ್ವಾಗತ. ಅವರು ಬಂದವರು ಅತಿಥಿ, ಅವ್ರು ಬಂದವರು ಸ್ವಾಗತ. ಮತ್ತು ಇಲ್ಲಿ ಬರುವವರು ಯಾಕೆ ಇದು ಯಾಕೆ ಹೀಗೆ ನಡೀತದಂದ್ರ, ಅಪ್ಪಗಳು ಹಾಕಿ ಕೊಟ್ಟಂಥದ್ದೇ ಅವ್ರ ಬದುಕಿನೇ, ಆ ಬದುಕನ ಆ ರೀತಿ ಇತ್ತು. ಅವರು ಎಲ್ಲರನ್ನೂ ಪ್ರೀತಿಸಿದರು. ಇವತ್ತ ಯಾರನ್ನು ಪ್ರೀತಿಸಿಲ್ಲಪ್ಪ ಸಿದ್ದೇಶ್ವರ ಸ್ವಾಮಿಗಳ ಅನ್ನಕ್ಕೆ ಯಾವುದು ಆ ಮಾತೇ ಅವ್ರ ಬಾಯಿಗೆ ಬರಲಿಲ್ಲ. ಎಲ್ಲರನ್ನು ಪ್ರೀತಿಸಿದರು, ಗೌರವಿಸಿದರು, ನೀವು ನಮ್ಮವರಂದರು. ಹೀಗಾಗಿ ಯಾವ ಪ್ರಚಾರವಿಲ್ಲದೆ 65 ವರ್ಷಗಳ ಕಾಲ ತಾವು ಎಲ್ಲೆಲ್ಲಿ ಹೋದರೂ ಅದನ್ನು ದೇವರ ಪೂಜೆ ಅಂತ ತಿಳ್ಕೊಂಡು ಏನು ಪ್ರವಚನಗಳನ್ನು ಮಾಡಿ ಬಂದ್ರಲ್ಲ, ಆ ಶಕ್ತಿನೇ ಇವತ್ತ ಇಲ್ಲಿ ನಡೀತಾ ಇದೆ. ಹಾಗಾಗಿ ಪೂಜ್ಯ ಮಲ್ಲಿಕಾರ್ಜುನಪ್ಪಗಳು ಇದ್ದಾಗಂಕರು ಪ್ರಚಾರದ ಏನೂ ಇರುವುದಿಲ್ಲ. ಬುದ್ಧಿಜಿಯವರ ಪ್ರವಚನಗಳನ್ನು ಅಲ್ಲಲ್ಲೇ ಪತ್ರಿಕೆಗಳಲ್ಲಿ ಬಂತು. ದೊಡ್ಡಪ್ಪಗಳದು ರೆಕಾರ್ಡು ಕೂಡ ಮಾಡಿಲ್ಲ. ಒಂದು 6 ತಿಂಗಳಲ್ಲಿ ವಿಜಯಪುರ ಅನುಭವ ಮಂಟಪದಲ್ಲಿರುವಂಥ ಪರಮಾನುಭವದೇ ಅಪ್ಪಗಳ ಸಿದ್ದೇಶ್ವರ ಅಪ್ಪಾಜಿಯವರ ಗುರುಗಳ ಧ್ವನಿಗೆ ಅವರ ವಚನ ಜ್ಞಾನ ಉಳಿಲತ್ ಮಾಡಿದ್ದಾರೆ. ಬುದ್ಧಿಜಿಯವರು ಎಲ್ಲವೂ ಆಗ್ಯಾವ, ಆದರೆ ಪ್ರಚಾರಕಂಕರು ಅವರು ಬಹಳ ದೂರಿದ್ರು. ಅವರಿದ್ರು ಅಂತ ತಿಳ್ಕೊಂಡು ನಾವು ಬಿಡ್ಲಿಕ್ಕಾಗೋದಿಲ್ಲ. ಅವರ ವಿಚಾರಧಾರೆಯನ್ನು ಎಲ್ಲರಿಗೂ ಮುಟ್ಟಿಸಬೇಕಾದಾಗ ನಾವೆಲ್ಲರೂ ಅದನ್ನ ಮಾಡಬೇಕಾಗಿದೆ. ಅದಕ್ಕೆ ಇವತ್ತೇನು ತಾವೆಲ್ಲರೂ ಪ್ರಚಾರ ಸಮಿತಿಯವರು ಎದಿರಲ್ಲ, ನಮ್ಮ ವಾಸುದೇವ ಹೆರ್ಕಲ್ಲರು ಆಗಿರ್ಬೋದು, ನಮ್ಮ ಸಂಗಮೇಶ ಚೂರಿ ಅವರು, ನೀವೆಲ್ಲರೂ ಯಾರು ಅಂತ ಕೇಳಿದ್ರೆ ನೀವು ಹೇಳ್ಬೇಕು. ನೀವು ಯಾರಂದ್ರೆ ನಾವು ಪತ್ರಕರ್ತರಲ್ಲ, ರಿಪೋರ್ಟ್ರಲ್ಲ, ನಾವು ಅಪ್ಪಳು ಸಿದ್ದೇಶ್ವರ ಅಪ್ಪಳು ಶಿಷ್ಯರು, ನೀವು ಬರ್ರಿ ಕಾರ್ಯಕ್ರಮಕ್ಕಂತ ಹೇಳಿದ್ರೆ ಅಂದ್ರೆ ಇದಕ್ಕಿಂತ ದೊಡ್ಡದೇನೂ ಇಲ್ಲ.
ತಾವು ಅದನ್ನು ಮಾಡಕತ್ತೀರಿ. ಅದನ್ನು ನಾಳಿಂದ ಪ್ರಾರಂಭ ಆಗ್ತದೆ. ಮೊನ್ನೆ ನಾವೆಲ್ಲರೂ ಕೂಡಿ ಮಾತಾಡಿದ್ದೇವೆ. ನಾಳಿಂದ ಪ್ರಾರಂಭ ಆಗೋದ್ರಿಂದ ಇದನ್ನು ದಿನಾಲು ಅದನ್ನು ಕೊಡೋದ್ರಿಂದ ಎಲ್ಲರಿಗೂ ಮುಟ್ತದ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗಿಗಳಾಗಿ ಎಲ್ಲ ಪೂಜ್ಯರ ದರ್ಶನ ಮತ್ತು ಅವರ ವಿಚಾರಧಾರೆಗಳನ್ನು ತಗೊಂಡು ಆ ಪೊಗಳ ದರ್ಶನ ತಗೊಂಡು ಹೋದ್ರಂದ್ರೆ ಅದು ಒಂದು ದೊಡ್ಡ ಪುಣ್ಯದ ಕಾರ್ಯ. ಆ ಪುಣ್ಯದ ಕಾರ್ಯವನ್ನು ತಾವೆಲ್ಲರೂ ಮಾಡ್ತೀರಿ ಅನ್ನೋಂಥ ಮಾತನ್ನು ಹೇಳಿ, ಈಗ ಮಾತಾಡೋದಕ್ಕಿಂತ ಇನ್ನು ಮಾಡೋದು ಬಹಳ ಇದೆ. ನಾವೆಲ್ಲರೂ ಇದ್ರಾಗ ತೊಡಗಬೇಕು. ನಾಳೆ ಕೃಷಿ ಬಗ್ಗೆ ಇಟ್ಕೊಂಡಾರ ವಿಚಾರ ಮೊದಲೇ ಸಲ ನಾಡಿನ ಈಗಾಗಲೇ ನಾವು ಸುಮಾರು ಒಂದಷ್ಟು ಹಳ್ಳಿಗಳನ್ನು 60-70 ಹಳ್ಳಿಗಳಿಗೆ ಹೋದಾಗ ಒಂದು ವಿಚಾರ ಎಷ್ಟು ಸ್ಪಷ್ಟ ಅದ ಇವತ್ತು ಅಪ್ಪಗಳ ಬಗ್ಗೆ. ಒಂದು ಊರಲ್ಲಿ ಒಂದೊಂದು ಊರೊಳಗೆ ರೈತರನ್ನ ಪ್ರೀತಿಸುವಂಥವ್ರು, ಅವರಿಗೆ ಸನ್ಮಾನ ಮಾಡುವಂಥದ್ದು. ನಾನು ಒಂದು ಶಾಲೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನೂರಾರು ಹುಡುಗರು ಕೂಡಿದ್ದು, ಅಪ್ಪಗಳ ಭಾವಚಿತ್ರ ಇತ್ತು. ಅವ್ರಿಗೆ ಕೇಳಿದೆವು ನಾವು, ಹುಡುಗರಿಗೆ ಕೇಳಿದೆ, ಆ ಫೋಟೋದಾಗಿದ್ದವ್ರು ಯಾರು ಅಂತ ಕೇಳಿದ್ರೆ ಅವ್ರು siddeshwar swamiji ಅಂತ ಹೇಳಿದ್ರು ಅವರು ಹುಡುಗರು. ಅಂದ್ರೆ ಸಣ್ಣ ಮಕ್ಕಳಲ್ಲಿಯೂ ಕೂಡ ಅವರ ಬದುಕು ಅವರು ಅಂದ್ರೆ ಎಲ್ಲ ಗೊತ್ತಾಗಿದೆ. ಅಂಥ ಸಣ್ಣ ಸಣ್ಣ ಮಕ್ಕಳ ಮನಸ್ಸಿನಲ್ಲಿ ಉಳಿದಾರಲ್ಲ, ಹಾಗಾಗಿ ಅವರ ಬದುಕು ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು. ನಾವು ನೀವೆಲ್ಲರೂ ಅವರ ಪ್ರವಚನ ಕೇಳಿವಿ, ದರ್ಶನ ತಗೊಂಡೇವಿ. ಅದನ್ನು ನಮ್ಮ ವಿಜಯಪುರ ಜನ ಮತ್ತು ನಮ್ಮ ನಾಡಿನ ಈ ಭಾಗದ ಎಲ್ಲ ಜನರು, ರಾಜ್ಯ ಹೊರ ರಾಜ್ಯಗಳ ಎಲ್ಲರೂ ಬಂದು ಈ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡು ಯಾವ ರೀತಿ ದುಂಬಿಗಳು ಬಂದು ಹೂವ ಸುಗಂಧವನ್ನು ಹೀರಿಕೊಂಡು ಆನಂದ ಪಡ್ತಾವಲ್ಲ, ಹಾಗೆ ಎಲ್ಲ ಜನರು ಬಂದು ಆ ಕಾರ್ಯಕ್ರಮದ ವಿಚಾರಧಾರೆಯನ್ನು ತಗೊಂಡು ಅವರ ಬದುಕಿನಲ್ಲಿ ಅಳವಡಿಸಿಕೊಂಡು ಪ್ರಸಾದ ಮಾಡಿ ಗುರುದೇವರ ದರ್ಶನ ಮಾಡ್ಕೊಂಡು ಹೋದ್ರೆ ನಮಗೂ ಮಾಡಿದವರಿಗೆ ಸಾರ್ಥಕ, ಅನ್ನ ದಾನ ಮಾಡಿದವರಿಗೆ ಸಾರ್ಥಕ, ಕಾರ್ಯಕ್ರಮದ ಆಯೋಜನೆ ಮಾಡಿದವರಿಗೆ ಎಲ್ಲರಿಗೂ ಒಳ್ಳೇದಾಗ್ತದ. ಆ ಕೆಲಸ ನಾಳೆ ಪ್ರಾರಂಭವಾಗ್ತದ. ತಾವೆಲ್ಲರೂ ದಿನಾಲೂ ಸಾಧ್ಯ ಬಂದು ಇಲ್ಲಿ ಮಾಡದೇ ಇದ್ರೂ ಕೂಡ ಅದನ್ನು ಬರೆದು ತಮಗೆ ಕೊಡ್ತಾರ. ತಾವು ಒಂದಷ್ಟು ಪ್ರಚಾರ ಮಾಡ್ರಿ ಅನ್ನಂಥದ್ದನ್ನು ಹೇಳುತ್ತಾ, ತಾವು ಮಾಡಿದ್ರೆ ಹೇಳೋದಕ್ಕಿಂತ ನಾವು ಮಾಡ್ತೇವತ್ತ ನೀವು ಇಲ್ಲಿ ಬಂದಿರಿ ಹೇಳುವಂಥ ಅವಶ್ಯಕತೆ ಇಲ್ಲ. ತಾವು ಮಾಡ್ಬೇಕನ್ನಂಥದ್ದನ್ನು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ತಿಳ್ಕೊಂಡು ನನ್ನ ಮಾತಿಗೆ ವಿರಾಮ.